ಉತ್ತರ ಕನ್ನಡ ಜಿಲ್ಲೆಯ yallapura ದ ವಿಶ್ವದರ್ಶನ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ವಿಶ್ವದರ್ಶನ ಸಂಭ್ರಮ ಕಾರ್ಯಕ್ರಮ ನಡೆಯಿತು. ಬಂಟ್ವಾಳದ ಶ್ರೀರಾಮ ವಿದ್ಯಾಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಪ್ರಭಾಕರ ಭಟ್ ಕಲ್ಲಡ್ಕ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. Vistara News ಪ್ರಧಾನ ಸಂಪಾದಕರು ಹಾಗೂ ವಿಶ್ವದರ್ಶನ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ hariprakash konemane ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದು, ಬೈಂದೂರು ಶಾಸಕ ಗುರುರಾಜ ಗಂಟಿಹೊಳೆ, ಶಿಕ್ಷಣ ಪ್ರಸಾರಕ ಸಮಿತಿ ಉಪಾಧ್ಯಕ್ಷ doctor Shashibhushana Hegde, Canara health care centre ಅಧ್ಯಕ್ಷ ಡಾಕ್ಟರ್ ಜಿಜಿ ಹೆಗಡೆ ಕುಮಟಾ ಹಾಗೂ ಎಂಪಿಎ ಸಮೂಹ ಶಿಕ್ಷಣ ಸಂಸ್ಥೆ ಹೊನ್ನಾವರದ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಶಿವಾನಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ಕುದುರೆ ಮೆರವಣಿಗೆ ಮೂಲಕ ವೇದಿಕೆಗೆ ಆಗಮಿಸಿದ ಗಣ್ಯರು ಭಾರತಾಂಬೆ ಭಾವಚಿತ್ರಕ್ಕೆ ಪುಷ್ಪಗಳನ್ನ ಅರ್ಪಿಸಿದ್ದು, ಭರತನಾಟ್ಯದ ಮೂಲಕ ಗಣ್ಯರನ್ನ ಸ್ವಾಗತಿಸಿಕೊಳ್ಳಲಾಯಿತು.
ಶಿಕ್ಷಣ ಸಂಸ್ಥೆ ಪ್ರಾರಂಭ ಆಗಿ 20ಕ್ಕೂ ಹೆಚ್ಚು ವರ್ಷಗಳು ಆಗಿದೆ. ಪ್ರತಿ ಹಂತದಲ್ಲೂ ಕೂಡ ಈ ಶಿಕ್ಷಣ ಸಂಸ್ಥೆ ಅನೇಕ ಹೊಸ ಹೊಸ ಹೆಜ್ಜೆಗಳನ್ನ ಇಡ್ತಾ ದಾಪುಗಾಲನ್ನು ಹಾಕಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತ್ಯಂತ ಶ್ರೇಷ್ಠ ಗುಣಮಟ್ಟದ ಶಿಕ್ಷಣ ಸಂಸ್ಥೆ ಅನ್ನುವಂತಹ ಬಿರುದಿಗೆ, ಗೌರವಕ್ಕೆ ಪಾತ್ರರಾಗ್ತಾ ಇರುವಂಥದ್ದು ನಮಗೆ, ನಮಗೆಲ್ಲರಿಗೂ ಕೂಡ ಅತ್ಯಂತ ಹೆಮ್ಮೆಯ ಮತ್ತು ಸಂತೋಷದ ಸಂಗತಿ. ಈ ರೀತಿ ವಿಶ್ವದರ್ಶನದ ಬೆಳವಣಿಗೆಯಲ್ಲಿ ಅಥವಾ ವಿಶ್ವದರ್ಶನದ ಆಲೋಚನೆಯ ಪುರೋಗಾಮಿ ಹೆಜ್ಜೆಗಳಲ್ಲಿ ಹೊಸದಾದಂತಹ ಅಧ್ಯಾಯ ಪ್ರಾರಂಭ ಆಗಿದ್ದು, 3 ವರ್ಷಗಳ ಹಿಂದೆ ವಿಶ್ವದರ್ಶನ ಸಂಭ್ರಮ ಅನ್ನುವಂತಹ ಈ ಕಾರ್ಯಕ್ರಮವನ್ನ ಅತ್ಯಂತ ವಿಧಾಯಕವಾಗಿ ಎಲ್ಲರನ್ನೂ ಒಳಗೊಂಡು ಈ ತಾಲೂಕಿನ ಮತ್ತು ಸುತ್ತಮುತ್ತಲಿನ ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳಿಗೆ ಇದರ ಲಾಭವನ್ನ ಹೇಗೆ ಮಾಡಬಹುದು ಅನ್ನುವಂತಹ ಆಲೋಚನೆಯೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಿದ್ವಿ. ವಿಶ್ವದರ್ಶನ ಸಂಭ್ರಮ. ವಿಶ್ವದರ್ಶನ ಸಂಭ್ರಮ 3ನೇ ವರ್ಷಕ್ಕೆ ಇವತ್ತು ಪದಾರ್ಪಣೆಯನ್ನ ಮಾಡಿದೆ. ಈ ವರ್ಷದ ಕಾರ್ಯಕ್ರಮವೂ ಕೂಡ ಇಷ್ಟು ವರ್ಷಗಳಂತೆ ಅತ್ಯಂತ ವಿಭಿನ್ನವಾಗಿ ಮತ್ತು ವಿಶೇಷವಾಗಿ ಆಯೋಜನೆ ಆಗಿದೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.